ಸ್ಮಶಾನದ ದಾರಿ. ಕಗ್ಗತ್ತಲ ರಾತ್ರಿ. ಆಕಾಶದಲ್ಲಿ ಗುಡುಗುಮಿಂಚುಗಳ ಆರ್ಭಟ. ಸ್ಮಶಾನದ ನಡುವೆ ಇರುವ ಶಿಂಶುಪಾ ವೃಕ್ಷದ ಮೇಲೆ ನೇತಾಡುತ್ತಿದ್ದ ಹೆಣವನ್ನು ರಾಜ ವಿಕ್ರಮಾದಿತ್ಯನು ಧೈರ್ಯದಿಂದ ಕೆಳಗಿಳಿಸಿದನು. ಅದನ್ನು ತನ್ನ ಹೆಗಲ ಮೇಲೆ ಹಾಕಿಕೊಂಡು ಮೌನವಾಗಿ ನಡೆಯಲು ಪ್ರಾರಂಭಿಸಿದನು. ಆಗ ಹೆಣದೊಳಗೆ ಅಡಗಿದ್ದ ಬೇತಾಳವು ಮಾತನಾಡತೊಡಗಿತು. ರಾಜ, ನಿನ್ನ ಈ ಹಠವನ್ನು ಕಂಡು ನನಗೆ ಆಶ್ಚರ್ಯವಾಗುತ್ತಿದೆ. ಇಂತಹ ಭೀಕರ ರಾತ್ರಿಯಲ್ಲಿ ನೀನು ಈ ರೀತಿ ಶ್ರಮಪಡುತ್ತಿರುವುದನ್ನು ನೋಡಿದರೆ ನಿನ್ನ ಮೇಲೆ ಕನಿಕರವಾಗುತ್ತದೆ. ನಿನ್ನ ಹಾದಿಯ ದಣಿವು ತಿಳಿಯದಂತೆ ಇರಲು ನಾನು ನಿನಗೊಂದು ಕಥೆಯನ್ನು ಹೇಳುತ್ತೇನೆ, ಕೇಳು. ಹಿಂದೆ ದಕ್ಷಿಣಾಪಥದ ಒಂದು ರಾಜ್ಯದಲ್ಲಿ ಧರ್ಮಸೇನ ಎಂಬ ರಾಜನಿದ್ದನು. ಅವನಿಗೆ ಸಿಂಹಸೇನ ಎಂಬ ಶೂರನಾದ ಮಗನಿದ್ದನು. ರಾಜ ಧರ್ಮಸೇನನು ವಯಸ್ಸಾದವನಾದರೂ ಬಹಳ ಲವಲವಿಕೆಯಿಂದಿದ್ದನು. ಒಂದು ದಿನ ನೆರೆರಾಜ್ಯದ ಶತ್ರುಗಳು ದಿಢೀರನೆ ಧರ್ಮಸೇನನ ರಾಜ್ಯದ ಮೇಲೆ ಆಕ್ರಮಣ ಮಾಡಿದರು. ಯುದ್ಧದಲ್ಲಿ ಸೋತು ಪ್ರಾಣ ಉಳಿಸಿಕೊಳ್ಳಲು ತಂದೆ ಮತ್ತು ಮಗ ಇಬ್ಬರೂ ಕಾಡಿಗೆ ಓಡಿ ಹೋಗಬೇಕಾಯಿತು. ಗುರಿ ಇಲ್ಲದೆ ಕಾಡಿನಲ್ಲಿ ಅಲೆಯುತ್ತಿದ್ದ ಅವರಿಗೆ ಹಸಿವು ಮತ್ತು ಬಾಯಾರಿಕೆ ವಿಪರೀತವಾಯಿತು. ಅವರು ಒಂದು ದೊಡ್ಡ ಕೆರೆಯ ಹತ್ತಿರ ಕುಳಿತಾಗ ಅಲ್ಲಿನ ಮರಳಿನ ಮೇಲೆ ಎರಡು ಹೆಜ್ಜೆ ಗುರುತುಗಳನ್ನು ಕಂಡರು. ಒಂದು ದೊಡ್ಡದಾದ ಹೆಜ್ಜೆ ಗುರುತು, ಇನ್ನೊಂದು ಬಹಳ ಚಿಕ್ಕದಾದ ಮತ್ತು ನಾಜೂಕಾದ ಹೆಜ್ಜೆ ಗುರುತು. ಆ ಹೆಜ್ಜೆ ಗುರುತುಗಳನ್ನು ನೋಡಿ ಮಗ ಸಿಂಹಸೇನನು ತಂದೆಗೆ ಹೀಗೆ ಹೇಳಿದನು: ತಂದೆಯೇ, ನೋಡಿ, ಇಲ್ಲಿ ಇಬ್ಬರು ಹೆಣ್ಣು ಮಕ್ಕಳು ನಡೆದು ಹೋಗಿರುವಂತೆ ಕಾಣುತ್ತಿದೆ. ಅವರ ಪಾದದ ಗುರುತುಗಳನ್ನು ನೋಡಿ ನಾನು ಒಂದು ತೀರ್ಮಾನಕ್ಕೆ ಬಂದಿದ್ದೇನೆ. ಯಾರ ಪಾದದ ಗುರುತು ಚಿಕ್ಕದಾಗಿದೆಯೋ ಅವಳು ನನಗಿಂತ ಚಿಕ್ಕವಳಿರಬಹುದು, ಅವಳನ್ನು ನಾನು ಮದುವೆಯಾಗುತ್ತೇನೆ. ಯಾರ ಪಾದ ದೊಡ್ಡದಾಗಿದೆಯೋ ಅವಳು ವಯಸ್ಸಾದವಳಿರಬಹುದು, ಅವಳನ್ನು ನೀವು ಮದುವೆಯಾಗಿ. ಹೀಗಾದರೆ ನಮಗೆ ಈ ಕಾಡಿನಲ್ಲಿ ಜೊತೆಗಾರರು ಸಿಕ್ಕಂತಾಗುತ್ತದೆ. ತಂದೆ ಧರ್ಮಸೇನನು ಮೊದಲು ಸಂಕೋಚಪಟ್ಟರೂ ಮಗನ ಒತ್ತಾಯಕ್ಕೆ ಮಣಿದು ಸರಿ ಎಂದು ಒಪ್ಪಿಕೊಂಡನು. ಸರಿ ಮಗನೇ, ದೊಡ್ಡ ಪಾದದವಳು ನನಗೂ ಚಿಕ್ಕ ಪಾದದವಳು ನಿನಗೂ ಪತ್ನಿಯಾಗಲಿ ಎಂದು ಒಪ್ಪಂದ ಮಾಡಿಕೊಂಡರು. ಅವರು ಆ ಹೆಜ್ಜೆ ಗುರುತುಗಳನ್ನು ಹಿಂಬಾಲಿಸಿಕೊಂಡು ಹೋದಾಗ ಒಂದು ಮರದ ಕೆಳಗೆ ವಿಶ್ರಮಿಸುತ್ತಿದ್ದ ಇಬ್ಬರು ಸುಂದರ ಮಹಿಳೆಯರು ಕಂಡರು. ಅವರು ಬೇರೆ ಯಾರೂ ಅಲ್ಲ, ಆ ರಾಜ್ಯದ ಮಂತ್ರಿಗಳ ಕುಟುಂಬದವರು. ಅವರು ಕೂಡ ಯುದ್ಧದಿಂದ ತಪ್ಪಿಸಿಕೊಂಡು ಬಂದಿದ್ದರು. ಅವರಲ್ಲಿ ಒಬ್ಬಾಕೆ ತಾಯಿ, ಇನ್ನೊಬ್ಬಾಕೆ ಅವಳ ಮಗಳು. ಆದರೆ ಅಲ್ಲಿಯೇ ವಿಧಿಯ ದೊಡ್ಡ ಆಟ ಶುರುವಾಯಿತು. ಯಾರು ತಾಯಿಯೋ ಅವಳ ಪಾದಗಳು ತುಂಬಾ ಚಿಕ್ಕದಾಗಿದ್ದವು. ಮಗಳ ಪಾದಗಳು ತಾಯಿಗಿಂತ ಸ್ವಲ್ಪ ದೊಡ್ಡದಾಗಿದ್ದವು. ತಮ್ಮ ಒಪ್ಪಂದದ ಪ್ರಕಾರ ತಂದೆ ಧರ್ಮಸೇನ ದೊಡ್ಡ ಪಾದದವಳನ್ನು ಅಂದರೆ ಮಗಳನ್ನು ಮದುವೆಯಾದನು. ಮಗ ಸಿಂಹಸೇನ ಚಿಕ್ಕ ಪಾದದವಳನ್ನು ಅಂದರೆ ತಾಯಿಯನ್ನು ಮದುವೆಯಾದನು. ಹೀಗೆ ತಂದೆಯು ಮಗಳನ್ನು, ಮಗನು ತಾಯಿಯನ್ನು ಮದುವೆಯಾಗಿ ಆ ಅರಣ್ಯದಲ್ಲೇ ಸಂಸಾರ ಹೂಡಿದರು. ಕಾಲಕ್ರಮೇಣ ಈ ವಿಚಿತ್ರ ಸಂಬಂಧದಿಂದ ಇಬ್ಬರಿಗೂ ಮಕ್ಕಳು ಹುಟ್ಟಿದರು. ತಂದೆ ಮತ್ತು ಮಗಳ ಜೋಡಿಗೆ ಮಕ್ಕಳು ಹುಟ್ಟಿದರು. ಹಾಗೆಯೇ ಮಗ ಮತ್ತು ತಾಯಿಯ ಜೋಡಿಗೂ ಮಕ್ಕಳು ಜನಿಸಿದರು.
ಕಥೆಯನ್ನು ಮುಗಿಸಿದ ಬೇತಾಳವು ಅಟ್ಟಹಾಸದಿಂದ ನಗುತ್ತಾ ವಿಕ್ರಮನಿಗೆ ಕೇಳಿತು, ರಾಜ, ಈಗ ಈ ಒಗಟನ್ನು ಬಿಡಿಸು. ಈ ಎರಡು ಜೋಡಿಗಳಿಗೆ ಹುಟ್ಟಿದ ಮಕ್ಕಳು ಪರಸ್ಪರ ಯಾವ ಸಂಬಂಧವಾಗುತ್ತಾರೆ? ತಂದೆಯ ಹೆಂಡತಿಯಾದ ಮಗಳಿಗೆ ಹುಟ್ಟಿದ ಮಕ್ಕಳು ಮತ್ತು ಮಗನ ಹೆಂಡತಿಯಾದ ತಾಯಿಗೆ ಹುಟ್ಟಿದ ಮಕ್ಕಳು ಒಬ್ಬರಿಗೊಬ್ಬರು ಏನಾಗಬೇಕು? ಈ ಸಂಬಂಧವನ್ನು ಹೆಸರಿಸಲು ಸಾಧ್ಯವೇ? ನಿನಗೆ ಉತ್ತರ ತಿಳಿದಿದ್ದರೂ ಹೇಳದಿದ್ದರೆ ನಿನ್ನ ತಲೆ ಚೂರುಚೂರಾಗುತ್ತದೆ. ವಿಕ್ರಮಾದಿತ್ಯನು ಗಂಭೀರವಾಗಿ ಯೋಚಿಸಿದನು. ಈ ಸಂಬಂಧಗಳು ಇಡೀ ಪ್ರಪಂಚದ ರಕ್ತ ಸಂಬಂಧಗಳ ವ್ಯಾಕರಣವನ್ನೇ ಮೀರಿವೆ ಎಂಬುದು ಅವನಿಗೆ ಅರಿವಾಯಿತು. ಅವನು ಮೌನ ಮುರಿದು ಹೀಗೆ ಹೇಳಿದನು, ಬೇತಾಳ, ಕೇಳು. ಈ ಪ್ರಶ್ನೆಗೆ ಜಗತ್ತಿನ ಯಾವುದೇ ಭಾಷೆಯಲ್ಲಿ ಅಥವಾ ಯಾವುದೇ ರಕ್ತ ಸಂಬಂಧದ ಪಟ್ಟಿಯಲ್ಲಿ ಒಂದೇ ಪದದ ಉತ್ತರವಿಲ್ಲ. ಏಕೆಂದರೆ ಇಲ್ಲಿ ಸಂಬಂಧಗಳು ವಿಚಿತ್ರವಾಗಿ ಹೆಣೆದುಕೊಂಡಿವೆ. ಒಂದು, ತಂದೆಯ ಮಕ್ಕಳ ದೃಷ್ಟಿಯಿಂದ ತಂದೆಯ ಹೆಂಡತಿ ಮಗಳು ಅವರಿಗೆ ತಾಯಿಯಾಗಿದ್ದರೂ ರಕ್ತ ಸಂಬಂಧದ ಪ್ರಕಾರ ಅವಳು ಅವರ ಅಣ್ಣನ ಮಗಳು. ಅಂದರೆ ಆ ಮಕ್ಕಳು ಅವಳಿಗೆ ಸೋದರಮಾವಂದಿರಾಗುತ್ತಾರೆ. ಎರಡು, ಮಗನ ಮಕ್ಕಳ ದೃಷ್ಟಿಯಿಂದ ಮಗನ ಹೆಂಡತಿ ತಾಯಿ ಅವರಿಗೆ ತಾಯಿಯಾಗಿದ್ದರೂ ಅವಳು ಅವರ ತಂದೆಯ ತಾಯಿ, ಅಜ್ಜಿ. ಅಂದರೆ ಆ ಮಕ್ಕಳು ತಮ್ಮ ತಂದೆಗೆ ಸಹೋದರರಾಗುತ್ತಾರೆ. ಮೂರು, ಮಕ್ಕಳ ನಡುವಿನ ಸಂಬಂಧ. ತಂದೆಯ ಮಕ್ಕಳು ಮತ್ತು ಮಗನ ಮಕ್ಕಳು ಒಂದೇ ಸಮಯದಲ್ಲಿ ಸೋದರರಾಗುತ್ತಾರೆ, ಸೋದರ ಮಾವಂದಿರಾಗುತ್ತಾರೆ ಮತ್ತು ಮೊಮ್ಮಕ್ಕಳು ಆಗುತ್ತಾರೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಈ ಸಂಬಂಧಗಳಲ್ಲಿ ತಾಯಿ ಮಗಳ ಸ್ಥಾನಗಳು ಅದಲು ಬದಲಾಗಿರುವುದರಿಂದ ಅವರ ಮಕ್ಕಳಿಗೆ ಯಾವುದೇ ಒಂದು ನಿರ್ದಿಷ್ಟ ಹೆಸರಿನ ಸಂಬಂಧವಿಲ್ಲ. ವಿಕ್ರಮಾದಿತ್ಯನು ಸರಿಯಾದ ಉತ್ತರ ನೀಡಿದ ಕಾರಣ ಬೇತಾಳವು ಅವನ ಮೌನ ಮುರಿದಿದ್ದಕ್ಕೆ ಸಂಭ್ರಮಿಸಿ, ರಾಜ ಮತ್ತೆ ಮಾತನಾಡಿದೆ ಎಂದು ಹೇಳಿ ಹೆಗಲಿಂದ ಜಿಗಿದು ಮಾಯವಾಯಿತು. ವಿಕ್ರಮಾದಿತ್ಯನು ಮತ್ತೆ ಸೋಲೊಪ್ಪದೆ ಕತ್ತಿಯನ್ನು ಹಿಡಿದು ಮರದ ಕಡೆಗೆ ಹೆಜ್ಜೆ ಹಾಕಿದನು. ಕಥೆ ಮುಂದುವರಿಯುವುದು.
Please subscribe and click the bell icon.